ಹಲೋ ಹಾಯ್, ಇವತ್ತು ನಾವು ಬದ್ನಿಕಾಯಿ ಭರ್ತಾ ಮಾಡ್ತೇವೆ. ಬದ್ನಿಕಾಯಿ ಭರ್ತಕ್ಕೆ ಏನೇನು ಬೇಕು ಅನ್ನೋದು ಹೇಳ್ತೇನೆ. ಇವು ಅಗದಿ ಸಣ್ಣ ಅದಾವೆ ಇವು. ಇದು ಬೇರೆ ಥರ ಮಾಡಿ ತೋರಿಸ್ತೇನೆ ಭರ್ತಾ. ಸುಟ್ಟು ಮಾಡ್ತೇವೆ. ಇದನ್ನು ನೀರಿನ್ಯಾಗ ಕುದಿಸಿ ಮಾಡ್ತೇವೆ. ಬದ್ನಿಕಾಯಿ ಎಳೆ ಬದ್ನಿಕಾಯಿ ಇದ್ರೆ ನೀರಿನ್ಯಾಗ ಹಾಕಿ ಕುದಿಸಿ ಬಸದು ಮಾಡ್ತೇವೆ. ಹೆಂಗೆ ಮಾಡ್ತೇನೆ ಅನ್ನೋದು ಹೇಳ್ತೇನೆ ನಿಮ್ಗೆ, ನೋಡಿರಿ. ಈ ಬದ್ನಿಕಾಯಿ ಇವನ್ನ ತೊಳೆದು ಹೆಂಚಿಟ್ಕೊಂಡೆನು. ಈ ತುಂಬದು ತೆಗೆದು ಸ್ವಚ್ಛಾಗಿ ತೊಳೆದು ಎಲ್ಲ ಆರಿಸಿಟ್ಕೊಂಡೆನು. ಇವನ್ನ ಇಲ್ಲೇ ಗ್ಯಾಸಿನ ಮ್ಯಾಗ ನೀರು ಕಾಯಕ್ಕೆ ಇಟ್ಟಿದ್ದನು. ಈಗ ಇವು ನೀರು ಕುದಿ ಬಂದಿಂದ ಅವು ನೀರೊಳಗೆ ಕುದಿಯಾಕೆ ಹಾಕನ್ ಬದ್ನಿಕಾಯಿ. ಆಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಬೇಕು ಭರ್ತಕ್ಕೆ. ಭರ್ತಾ ಮಾಡ್ಬೇಕಂದ್ರೆ ಏನೇನು ಬೇಕು ಅನ್ನೋದು. ಇದು ಉಪ್ಪು ಅರ್ಧ ಚಮಚೆ, ಜೀರಿಗೆ ಅರ್ಧ ಚಮಚೆ, 1 ಚಮಚೆ ಖಾರ, 1 ಚಿಟಿಕೆ ಅರ್ಶಿನ ಪುಡಿ ಎಷ್ಟು ಬೇಕು, ಒಂದು ಗಡ್ಡೆ ಬೆಳ್ಳುಳ್ಳಿ ಎಷ್ಟು ಬೇಕು. ಇದು ಹೆಂಗೆ ಮಾಡ್ತೇನೆ ಅನ್ನೋದು ಹೇಳ್ತೇನೆ ನಿಮ್ಗೆ. ನೀರು ಕುದಿಯತ್ತಾವ ಈಗ. ಇದಕ್ಕೆ ಬದ್ನಿಕಾಯಿ ಹಾಕೋಣ. 5 ಬದ್ನಿಕಾಯಿ ಅದಾವ ಇವು, ಭಾಳ ಎಳೆಯು ಅದಾವ ಇವು. ಬದ್ನಿಕಾಯಿ ಬರ್ತಾ ಹಿಂಗೆ ಕುದಿಸಿ ಮಾಡ್ಬೇಕು ಇದನ್ನು. ಈ ಬದ್ನಿಕಾಯಿ ಕುದಿ ನೀರಾಗ ಚಲೋತ್ತಾಗಿ ಕುದಿಬೇಕು ಅವು. ಒಂದು ಸ್ವಲ್ಪ ಬಾಯಿ ಮುಚ್ಚಿಡ್ತಾನೆ ಇದು. ಇದು ಕುದಿ ಬರಲಿ ಈಗ. ಈ ಬದ್ನಿಕಾಯಿ ಥರ ಕುದೀತವು, ಕುದಿಯಾಕತ್ತಾವು. ಮತ್ತು ಒಂದು ಸ್ವಲ್ಪ ಹೆಂಗೆ ನೀರು ಬಿಡ್ತಾವೆ ನೋಡಿ, ಇದು ಕಪ್ ನೀರು ಚಲೋತ್ತಾಗಿ ಹಣ್ಣಾಗಿ ಕುದಿಬೇಕು ಇವು. ಎಳಿ ಇರ್ತಾವೆ, ಒಂದು 2 ನಿಮಿಷನ್ಯಾಗ ಕುದಿತಾವೆ ಇವು. ಆಮೇಲೆ ಇದಕ್ಕೆ ಇದು ಕುದ್ದಿಂದ ಬಸಿಬೇಕು ನೀರು. ಬಸ್ದು ತೆಗೆದ ತಣ್ಣಗಾದಿಂದ ಗ್ರೈಂಡ್ರಿಗೆ ಹಾಕ್ಬೇಕು. ಒಂದು ಸಣ್ಣ ಉಳ್ಳಾಗಡ್ಡಿ ಹೆಂಚಿದಂದ ಇಷ್ಟು ಗ್ರೈಂಡ್ರಿಗೆ ಹಾಕೋದು. ಬೆಳ್ಳುಳ್ಳಿ ಏನು ಸ್ವಲ್ಪ ಹಾಕ್ಬೇಕು, ಒಂದು 4-5 ಬೇಳೆ ಅದ್ರ ಸಾಕಿಷ್ಟು. ಇದು ಬೆಳ್ಳುಳ್ಳಿ ಉಳ್ಳಾಗಡ್ಡಿದನ್ನ ಟೇಸ್ಟ್ ಆಕೈತಿ ಉಳ್ಳಾಗಡ್ಡಿ ಹಾಕ್ಯಾರನ. ಇದು ಅರ್ಧ ಸ್ಪೂನ ಜೀರಿಗೆ, ಅರ್ಧ ಚಮಚೆ ಉಪ್ಪು, ಒಂದು ಚಮಚೆ ಖಾರ, ಒಂದು ಚಿಟಿಕೆ ಅರಿಶಿನ, ಇಷ್ಟು ಹಾಕೋದು. ಹಿಂದಾಡಿ ಬದ್ನಿಕಾಯಿ ಹಾಕಿ ಮಿಕ್ಸಿ ಹೊಡ್ಸೋದು. ಈಗ ಇದನ್ನೆಲ್ಲ ಹಾಕ್ಕೊಂಡು ನನಗೆ ಉಳ್ಳಾಗಡ್ಡಿ, ಜೀರಿಗೆ, ಖಾರ, ಉಪ್ಪು, ಅರಿಶಿನ ಪುಡಿ ಇಷ್ಟು ಬೇಕು ಇದಕ್ಕೆ. ಒಂದು ಅಡ್ಡ ಬೆಳ್ಳುಳ್ಳಿ ಬೇಳೆ ಹಾಕ್ಬೇಕು, ಭಾಳ ಹಾಕಬಾರ್ದು. ಆಮೇಲೆ ಇವು ಬದ್ನಿಕಾಯಿ ದೌಡ್ ಕುದಿತಾವೆ ಇವು. ಕುದ್ದ ಇಲ್ಲ ನೋಡ್ಬೇಕಂತಾರೆ, ಹಿಂಗೆ ನೋಡ್ಬೇಕದ. ಇದ್ರಾಗ ಚಮಚದಾಗ ಇದಾಗೈತಿ, ಕುನ್ಸೈತಿ, ಕುದ್ದಾವು ಇವು. ಈಗನ ಬಸಿಬೇಕು ಈಗ ನೀರು ಕುದಿಸಿ ಬಸದ್ದಿಂದ ಹಿಂಗಾಗ್ಯದ ಇವು. ಈ ಥರ ಮೆತ್ತಗಾಗಿರ್ತಾವೆ ಇವು. ಕೈಲೇ ಹಿಚ್ಕಿದ್ರೆ ಹಿಂಗೆ ಮೆತ್ತಗೆ ಎಳಿವಿರ್ತಾವೆ ಇವು, ಪಲ್ಯ ಚಲೋ ಆಗೋದಿಲ್ಲ ಅಷ್ಟು. ಅದಕ್ಕಾಗಿ ಏನು ಮಾಡೋದು, ಇದನ್ನು ಭರ್ತಾ ಮಾಡ್ಬೇಕು. ಈ ಭರ್ತಾ ಮಾಡ್ಬೇಕಂತಾರೆ ಹಿಂಗೆ ಕುದಿಸಿ ನೀರೊಳಗೆ ಕುದಿಸಿ ಮಾಡ್ಬೋದು ಇದನ್ನು. ಸುಟ್ರೆ ಸರಿ ಆಗೋದಿಲ್ಲ. ದೊಡ್ಡ ಇದ್ರೆ ಸುಟ್ಟು ಮಾಡ್ತಾರೆ ಭರ್ತಾ ಅದನ್ನು. ಇವು ಸಣ್ಣ ಇದ್ರೆ ಹಿಂಗೆ ಕುದಿಸಿ ಬಸದ ಮಾಡ್ಬೋದು, ಭಾರಿ ಟೇಸ್ಟ್ ಆಕತಿ. ಮಾಡಿ ನೋಡಿರಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಈಗ ಇವುದ ಇವು ಐದು ಅದ, ಇವು ಸಣ್ಣ ಸಣ್ಣ ಮಿಡಿ ಇಷ್ಟು ಹಾಕೇನಿ. ಈಗ ಇವನ್ನ ಮಿಕ್ಸಿ ಹೊಡೆಸ್ತಾನೆ. ಇವು ಮಿಕ್ಸಿ ಹೊಡಿಸಿ ಭರ್ತಾ ಮಾಡ್ಕೇಸಿಂದ ರೊಟ್ಟಿ ಜೋಡಿ ತಿನ್ಬೋದು ಇದನ್ನು. ರೊಟ್ಟಿ ಜೋಡಿ ಅಷ್ಟೇ ಚಲೋ ಆಗ್ತದೆ, ಚಪಾತಿ ಜೋಡಿ ಸರಿ ಹತ್ತೋದಿಲ್ಲ. ಚಪಾತಿ ಜೋಡಿ ತಿನ್ನಬಾರ್ದು ಇದನ್ನು, ಚಲೋನೂ ಹತ್ತೋದಿಲ್ಲ. ಜೋಳದ ರೊಟ್ಟಿ ಜೋಡಿನ ತಿನ್ನೋದು ಇದನ್ನು. ಬದ್ನಿಕಾಯಿ ಭರ್ತಾ ಸುಟ್ಟು ಮಾಡ್ತಾರೋ, ಹಿಂಗೆ ಎಳಿವಿದ್ರೆ ಕುದಿಸಿ ಬಸದು ಮಾಡ್ತಾರೋ. ಭಾರಿ ಟೇಸ್ಟ್ ಆಕತಿ, ಮಾಡಿ ನೋಡಿರಿ. ಈಗ ಮಿಕ್ಸಿ ಹೊಡೆಸ್ತಾನೆ. ಈಗ ಮಿಕ್ಸಿ ಹೊಡ್ಸೇನು, ಮಿಕ್ಸಿ ಹೊಡ್ಸೇನು. ಈ ಥರ ಆಗೈತಿ ಇದು ನುಣ್ಣಗೆ ಭರ್ತಾ ಈ ಥರ ಆಗೈತಿ. ಮಾಡಿ ನೋಡಿರಿ, ಚಲೋ ಆಗಿರ್ತೈತಿ. ಇದು ಬದ್ನಿಕಾಯಿ ಭರ್ತ್ ರೆಡಿ ಆಯ್ತಿದು. ಈ ಥರ ಆಗೈತಿ ಇದು. ಎಷ್ಟು ನುಣ್ಣಗಾಗೈತಿ. ಎಳಿವಿದ್ರೂ ಕುದಿಸಿದ ಕೂಡಲೇ ಮೆತ್ತಗಾಕತಿ. ಮತ್ತು ಇದು ತಿನ್ನಾಕನು ಭಾರಿ ಟೇಸ್ಟ್ ಆಕತಿ. ಈ ಥರ ಮಾಡಿ ಮಾಡ್ತೇವೆ ನಾವು ಬದ್ನಿಕಾಯಿ ಭರ್ತಾ. ನೀವು ಮಾಡಿ ನೋಡಿರಿ, ಹೆಂಗಾಗೈತಿ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್.